Mysuru ಇನ ಹೆಬ್ಬಾಳಿನಲ್ಲಿ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಒಂದು ಕಟ್ಟಡ ತಲೆ ಎತ್ತುತ್ತಾ ಇತ್ತು. ಬಟ್ ತಹಶೀಲ್ದಾರ್ ಅವರು ಕಾರ್ಯಾಚರಣೆ ನಡೆಸಿ ಈ ಕಟ್ಟಡ ತೆರವುಗೊಳಿಸುವಂತ ಕಾರ್ಯ ನಡೆದಿದೆ. ಕೋಟ್ಯಂತರ ರೂಪಾಯಿ ಮೌಲ್ಯದ ಜಾಗವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ತಹಶೀಲ್ದಾರ್. ಸರ್ವೆ ನಂಬರ್ ಎರಡು ಎರಡು ಒಂದರ ಇನ್ನೂರ ಇಪ್ಪತ್ತೊಂದರ ಒಂದು ಪಾಯಿಂಟ್ ಎರಡು ಐದು ಎಕರೆ ಜಮೀನು ಸರ್ಕಾರಕ್ಕೆ ಸೇರಿದಂತ ಆಸ್ತಿ ಇದು. ಬಟ್ ಈ ಆಸ್ತಿಯಲ್ಲಿ ರಾತ್ರೋರಾತ್ರಿ ಮಳಿಗೆಗಳನ್ನ ಕಟ್ಟಿ ಬೇರೆಯವ್ರಿಗೆ ಮಾರಾಟ ಮಾಡ್ಬಿಡೋಣ ಅಂತ ಹೊಂಚಾಕಿದ್ರು. ಬಟ್ ತಹಶೀಲ್ದಾರ್ ಗಮನಕ್ಕೆ ಬರ್ತಾ ಇದ್ದಂತೆ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಆ ಕಟ್ಟಡಗಳನ್ನ ತೆರವುಗೊಳಿಸುವಂತ ಕಾರ್ಯ ಕೂಡ ಆಗಿದೆ. ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗ ಅಂದಾಜು ಹತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತ ಜಾಗವನ್ನ ಭೂಗಳ್ಳರು ಲಪಟಾಯಿಸಿದ್ರು. ಸರ್ಕಾರಿ ಆಸ್ತಿ ಅಂತ ಗೊತ್ತಿದ್ರು ಕೂಡ ರಾತ್ರೋರಾತ್ರಿ ಅಂಗಡಿ ಮಳಿಗೆಗಳನ್ನ ಕಟ್ಟಿ ಬೇರೆಯವ್ರಿಗೆ ಮಾರಾಟ ಮಾಡಬೇಕು ಅಂತ ಪ್ರಯತ್ನ ನಡೆಸ್ತಾ ಇದ್ರು. ಆದ್ರೆ ಈ ಜಮೀನನ್ನ ಹೆಚ್ಚುವರಿ ನಗರ ಆಸ್ತಿ ಅಂತೇಳಿ ಘೋಷಿಸಿ ಆರ್ ಟಿ ಸಿಯಲ್ಲಿ ಸರ್ಕಾರ ಅಂತ ಕೂಡ ನಮೂದು ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲೇ ಇದು ನಗರಾಸ್ತಿ ಅಂತೇಳಿ ನಮೂದಾಗಿತ್ತು. mysuru ತಹಶೀಲ್ದಾರ್ ಮಹೇಶ್ ಕುಮಾರ್ ಅವರು ಕಾರ್ಯಾಚರಣೆ ನಡೆಸಿ ಈ ಒಂದು ಭೂಗಳ್ಳರು ನಡೆಸ್ತಾ ಇದ್ದಂತ ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಬೆಳಕಿಗೆ ತಂದಿದ್ದಾರೆ. ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ವಿಜಯನಗರ ಠಾಣೆಗೆ ಪತ್ರ ಬರೆದು ನಿರ್ಮಾಣ ಕಾರ್ಯವನ್ನ ಸ್ಥಗಿತಗೊಳಿಸುವಂತೆ ಮನವಿ ಮಾಡಿದ್ರು. ನಿನ್ನೆ ಕಟ್ಟಡ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದ್ದಾರೆ. ಕೆ ಎಂ ಮಹೇಶ್ ಕುಮಾರ್ ಅವರು ಏನಿದ್ದಾರೆ ತಹಶೀಲ್ದಾರ್, ಇವರ ಒಂದು ಪತ್ರದಿಂದ ಜೊತೆಗೆ ಇವರು ಎಚ್ಚೆತ್ಕೊಂಡಿದ್ರಿಂದ ಈ ಭೂಗಳ್ಳರ್ ಮಾಡ್ತಾ ಇದ್ದಂತ ಕೆಲಸಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಸದರಿ ಜಾಗದಲ್ಲಿ ಸರ್ಕಾರದ ಜಾಗ ಅಂತ ಫಲಕ ಅಳವಡಿಸಿದ್ರು ತಹಶೀಲ್ದಾರ್ ಅಳವಡಿಸಿದ್ದಾರೆ. ಈಗ ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲೇ ಇದು ಸರ್ಕಾರದ ಆಸ್ತಿ, ನಗರಾಸ್ತಿ ಅಂತ ಘೋಷಿತ ಆಗಿತ್ತು. ಸರ್ಕಾರದ ಆಸ್ತಿ ಅಂತ ಗೊತ್ತಿದ್ರು ಕೂಡ ಈ ಭೂಗಳ್ಳರು ಮೂರ್ ಮೂರು ಮಳಿಗೆಗಳನ್ನ ರಾತ್ರೋರಾತ್ರಿ ಇಲ್ಲಿ ನಿರ್ಮಿಸಿ ಬೇರೆಯವ್ರಿಗೆ ಮಾರಾಟ ಮಾಡ್ಬಿಡೋಣ, ಅದ್ ಬೇರೆಯವ್ರ ತಲೆನೋವು ಆಗುತ್ತೆ, ನಮಗ್ ಬರೋ ದುಡ್ಡು ಬಂದ್ಬಿಡ್ಲಿ ಅಂತ ಈ ರೀತಿ ಮಾಡ್ತಾ ಇದ್ರು. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತಹಶೀಲ್ದಾರ್ ಮಹೇಶ್ ಕುಮಾರ್ ಅವರು ಕಾರ್ಯಾಚರಣೆ ನಡೆಸಿ ವಿಜಯನಗರ ಪೊಲೀಸ್ ಠಾಣೆಗೂ ಕೂಡ ದೂರನ್ನ ಕೊಟ್ಟು ಈಗಾಗಲೇ ಈ ಕಟ್ಟಡ ತೆರವುಗೊಳಿಸುವಂತ ಕಾರ್ಯ ಕೂಡ ನಡೀತಾ ಇದೆ. ಸದ್ಯಕ್ಕೆ ಈಗ ಇದು ಸರ್ಕಾರಿ ಜಾಗ ಅಂತ ಆ ಒಂದು ನಾಮಫಲಕವನ್ನು ಕೂಡ ಅಳವಡಿಸಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ.